ಕಟ್ಟೆಯಿಂದ ಕಟ್ಟೆ ಏರಿ ಬೆಟ್ಟಕ್ಕೆ ಹೋಗಿರ್ತಕ್ಕಂಥವ್ರು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತೇನೆ. ಏನಪ್ಪ ಅಂದ್ರೆ ವಿಶೇಷವಾಗಿ ಇವತ್ತು ಮಹಾರಾಜ್ ಸಿದ್ದು ಹಳ್ಳೂರಿಯವರ ಎಷ್ಟು ಚಂದಿತ್ತ ಆವಾಗ ಕವನ ಸಂಕಲನ ಬಿಡುಗಡೆ ಮಾಡಲಿಕ್ಕೆ ಸೊ ನಮ್ಮ ಜೊತೆಯಲ್ಲಿ ಖ್ಯಾತ ಗಾಯಕರು, ವಿಶೇಷವಾದಂಥ ನಟರು ಕೂಡ ಇದ್ದಾರೆ. ಅವರು ತುಂಬ ಹಿರಿಯರು. ಸೊ ಅವರನ್ನ ಮಾತಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಿ ಸರ್?
ಆರಾಮಿದ್ದೇನೆ.
ಇವತ್ತು ಸಿದ್ದು ಮಹಾರಾಜ್ ಅವರು ಎಷ್ಟು ಚಂದಿತ್ತ ಆವಾಗ ಕವನ ಸಂಕಲನ ಬಿಡುಗಡೆಯಾಗಿದೆ. ಸೊ ತಮ್ಮ ಅಮೃತ ಹಸ್ತದಿಂದ ಹೇಗೆ ಅನಿಸ್ತದೆ ಸರ್?
ಮೊದಲನೇದಾಗಿ ನನಗೆ ಸಿದ್ದು ಮಹಾರಾಜ್ ಅವರು ಒಂದು ಒಳ್ಳೆ ಕೆಲಸ ಕೊಟ್ಟರು ಅಂತೇಳಿ ಸಂತೋಷ ಅನಿಸ್ತೈತಿ. ಕಾರಣ ಏನಂತಂದ್ರೆ ರೀ, ಇವತ್ತು ಆ ಪುಸ್ತಕದ ಶೀರ್ಷಿಕೆ ಹೇಳೋ ಹಾಗೆ ಆವಾಗ ಅಂದರೆ ಪಾಸ್ಟ್ ಟೆನ್ಸ್, ಗತಿಸಿ ಹೋಗಿರ್ತಕ್ಕಂಥ ಟೈಮ್ಗಳು ಎಷ್ಟು ಚಂದಿತ್ತು ಅಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡ್ತಕ್ಕಂಥ ಆ ಪುಸ್ತಕದ ಭಂಡಾರದಲ್ಲಿ ಒಳಗಿರ್ತಕ್ಕಂಥ ಕವನಗಳು ಎಷ್ಟು ಸಾಧ್ಯತೆನೋ ಎಲ್ಲ ನವರಸಗಳನ್ನು ಹೊಮ್ಮಿಸ್ತಕ್ಕಂಥ ಕವನಗಳಿರೋದ್ರಿಂದ ಅಂಥ ಒಂದು ಪುಸ್ತಕದ ಬಿಡುಗಡೆಯನ್ನು ನನಗೆ ಕೊಟ್ಟಿದ್ದಾರಲ್ಲ, ಇದಕ್ಕಿಂತ ಸಂತೋಷ ಮತ್ತೇನಿದೆ ರೀ.
ಸೊ ಶಾರ್ಟ್ಕಟ್ ಆಗಿ ಸರ್ ಹೇಳ್ಬೇಕಾದ್ರೆ ಎಷ್ಟು ಚಂದ ಇರ್ತದೆ ಯಾವಾಗ?
ಇದು ಯಾವ ಮಾರ್ಗದಲ್ಲಿ ಕೇಳ್ತೀರಿ ನೀವು, ಯಾವ ವಿಧದಲ್ಲಿ ಕೇಳ್ತೀರಿ ಅದನ್ನ ಫಸ್ಟ್ ಹೇಳಿ.
ಅಂದ್ರೆ ನಿಮ್ಮ ಕಾಲದಲ್ಲಿ, ಅಂದ್ರೆ ಈ ನಾವು ಹುಟ್ಟಿದಂತ ಕಾಲದಲ್ಲಿ ನೀವಿದ್ರಲ್ಲ, ಎಷ್ಟು ಚಂದ ಇತ್ತು ಅವಾಗ?
ಮೊದಲನೇದಾಗಿ ಎಲ್ಲವೂ ಚಂದಿತ್ತು. ಎಲ್ಲವೂ ಅಂತಂದರೆ ಒಂದನ್ನು ನಾನು ನಿಮಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ರೀ. ಆಯಾ ಕಾಲಘಟ್ಟದಲ್ಲಿ ಆಯಾ ಕಾಲಘಟ್ಟದ ಜನರು ತಮ್ಮ ಕಾಲಘಟ್ಟವನ್ನು ಪ್ರೀತಿ ಮಾಡ್ತಾರೆ. ಹಾಗೆ ನಮ್ಮ ಕಾಲಘಟ್ಟದಲ್ಲಿ ನಡೀತಕ್ಕಂಥ ಎಲ್ಲ ವ್ಯವಹಾರಗಳು, ಎಲ್ಲ ಚಟುವಟಿಕೆಗಳು ನಮ್ಗೆ ಕರಗತವಾಗಿದ್ದು ನಮ್ಮಲ್ಲಿ ಒಳಗೊಂಡಿದ್ದವು ಅನ್ನೋ ಉದ್ದೇಶದಿಂದ ನಾವು ಅದನ್ನು ಪ್ರೀತಿ ಮಾಡ್ತಿದ್ದೆವು ಅನ್ನೋ ಉದ್ದೇಶದಿಂದ ನಮಗದು ಭಾಳ ಚಂದಿತ್ತು ರೀ. ಭಾಳ ಅಂದ್ರೆ ಭಾಳ ಚಂದಿತ್ತು ಅನ್ನೋದನ್ನು ವ್ಯಕ್ತ ಆಗಬೇಕಾದ್ರೆ ಇವತ್ತಿನ ಅಧ್ವಾನಗಳನ್ನು ನೋಡಿ ಅದು ವ್ಯಕ್ತ ಆಗ್ತೈತೆ ಹೊರತಾಗಿ ನಮ್ಮ ಕಾಲದ ಒಂದು ಆ ಒಂದು ಸಂತೋಷವನ್ನು ಮೆಲುಕು ಹಾಕೋದೇ ನಮಗೆ ಸಂತೋಷ.
ಸೊ ಇವಾಗ ಎಷ್ಟು ಚಂದಿತ್ತ ಆವಾಗ ಅನ್ನತಕ್ಕಂಥ ಕವನ ಸಂಕಲನ ಇವತ್ತು ಬಿಡುಗಡೆ ಆಗೈತ್ರಿ. ಸೊ ಮಹಾರಾಜ ಸಿದ್ದು ಹಳ್ಳೂರವ್ರಿಗೆ ಎಷ್ಟು ಖುಷಿ ಆಗುತ್ತೆ ಸರ್ ನೀವು ಹೇಳಲಿಕ್ಕೆ?
ಮೊದಲನೇದಾಗಿ ಇಂಥ ಪ್ರತಿಭೆಗಳು ಇವು, ನಾವು ಹೇಳ್ತೀವಲ್ಲ ಗ್ರಹಗಳು ನಕ್ಷತ್ರಗಳು ಅಂತ. ಈ ಸಿದ್ದು ಹಳ್ಳೂರವರು ನಕ್ಷತ್ರ, ಗ್ರಹ ಅಲ್ಲ. ಗ್ರಹ ಒಂದು ಬೆಳಕನ್ನು ತಕ್ಕೊಂಡು ತಾನು ಪ್ರಕಾಶ ಆಗ್ತೈತಿ, ಆದರೆ ನಕ್ಷತ್ರ ಹಂಗಲ್ಲ. ನಕ್ಷತ್ರ ತನ್ನ ತಾನೇ ಮಿನುಗ್ತೈತಿ ರೀ, ತನ್ನ ಪ್ರಕಾಶವನ್ನು ಜಗತ್ತಿಗೆ ಕೊಡ್ತಕ್ಕಂಥ ಆದ ನಕ್ಷತ್ರ. ಹಾಗೆ ಸಿದ್ದು ಹಳ್ಳೂರವರು, ಸಿದ್ದು ಹಳ್ಳೂರವರಲ್ಲಿ ಪ್ರತಿಭೆ ಎಂಥದ್ದಿದೆ ಅಂತಂದ್ರೆ ತಾವು ನೋಡಿ ಕಲಿಯೋದಕ್ಕಿಂತ ಅನುಭವಿಸಿ ಹೇಳ್ತಕ್ಕಂಥ ಪ್ರತಿಯೊಂದು ವಿಷಯಗಳನ್ನು ಆ ಬುಕ್ಕಿನಲ್ಲಿ ಪ್ರಕಟಿಸಿರೋದ್ರಿಂದ ಇವು ಎಷ್ಟು ಚಂದ ಇತ್ತು ಆ ಕಾಲ ಅನ್ನೋದನ್ನು ಅನುಭವಿಸಿ ಬರೆಯೋದ್ರಿಂದ ಅದರಲ್ಲಿ ಇರ್ತಕ್ಕಂಥ ಎಲ್ಲ ಕಂಟೆಂಟ್ಗಳು ನಮಗೆ ಅಂದಿನ ಜನಗಳಿಗೆ ಬಹಳ ಸಂತೋಷ ಅನ್ನಿಸ್ತವೆ. ಅದರಲ್ಲಿ ನನ್ನಂಥವನಿಗೆ ಇಂಥ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಹೇಳಿದ್ರಲ್ಲ, ನನಗೆ ಮತ್ತೂ ಸಂತೋಷ ಅನ್ನಿಸುತ್ತೆ.
ಭಾಳ ಖುಷಿ ಆಯಿತು ಸರ್ ತಮ್ಮ ಮಾಹಿತಿಗಾಗಿ.
ನಮಸ್ತೆ.
ಸೊ ಈ ಒಂದು ಹೊಸ ಪೀಳಿಗೆಗೆ ತಮ್ಮ ಒಂದು ಒಂದೆರಡು ಮಾತುಗಳು ಸರ್.
ಹೊಸ ಪೀಳಿಗೆಗಾಗಿ ನಾನು ದೇವರಾಣಿ ಮಾಡಿ ನಿಮಗೆ ಹೇಳ್ತೇನೆ ರೀ, ಇದನ್ನು ಮಾರ್ಗದರ್ಶನ ಅಂತ ಹೇಳಲ್ಲ, ನಾನು ಒಂದು ಏನು ವಿವೇಕ ಅಂತ ಹೇಳಕ್ಕೆ ಪ್ರಯತ್ನ ಮಾಡಲ್ಲ. ಏನಂತಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಈ ಹೆಂಗೆ ಬೇಕು ಹಂಗೆ ನಡೀತಕ್ಕಂಥ ಕಾಲದಲ್ಲಿ ದಯವಿಟ್ಟು ಮೊದಲನೇದಾಗಿ ನೀವು ಹೆಂಗೋ ನಡೀರಿ, ಏನೋ ಮಾಡಿರಿ, ಮೊದಲನೇದಾಗಿ ಗುರು ಹಿರಿಯರು ಹಾಕಿಕೊಟ್ಟಂಥ ಮಾರ್ಗ, ಆ ಮಾರ್ಗ ಅದು ನಿಮಗೆ ವಿಹಿತ ಅಂಥೇಳಿ ನಿಮಗೆ ಆ ಮಾರ್ಗವನ್ನು ಹಾಕಿಕೊಟ್ಟಿರ್ತಾರೆ. ಹಿಂಗಾಗಿ ಮೊದಲು ಆ ಮಾರ್ಗದಲ್ಲಿ ನಡೀತಕ್ಕಂಥ ಕೆಲಸ ಮಾಡ್ರಿ. ಜೊತೆಗೆ ಗುರು ಹಿರಿಯರನ್ನು ಗೌರವಿಸ್ರಿ. ಮೊದಲನೇದಾಗಿ ಗುರು ಹಿರಿಯರಿಗಿಂತ ಮುಂಚೆ ನಿಮ್ಮನ್ನು ಈ ಭೂಮಿಗೆ ತಂದಿರತಕ್ಕಂಥ ತಂದೆ ತಾಯಿಗಳನ್ನು ಮೊದಲು ಗೌರವಿಸ್ರಿ, ಮೊದಲು ಪೂಜಿಸ್ರಿ ಅಂತಕ್ಕಂಥ ಕಳಕಳಿ ಅಷ್ಟೇ ನಂದು.
ಈಗ ತಮಗೆ 77 ವಯಸ್ಸಾಗಿತ್ತು ಅಂತ ಹೇಳಿದ್ರಿ, 78 ವಯಸ್ಸಾಯ್ತು ಹೇಳಿದ್ರಿ.
78 ರೀ. ಹೌದು,
ಆಮೇಲೆ ಈಗ ಅವಾಗಿನ ಅವಧಿಯೊಳಗೆ ನೀವೆಲ್ಲ ಹಾಡು ಹಾಡ್ತಿದ್ರಿ, ಅವಾಗೆಲ್ಲ ಸೋಷಿಯಲ್ ಮೀಡಿಯಾ ಇದ್ದಿದ್ದಿಲ್ಲ, ಮೊಬೈಲ್ ಇರಲಿಲ್ಲ, ಏನಿರಲಿಲ್ಲ.
ಹಾಂ, ಇರಲಿಲ್ಲ.
ಓಣಿ ಓಣಿಗೆಲ್ಲ ಹೋಗಿ ನೀವೆಲ್ಲ ಹಾಡು ಹಾಡ್ತಿದ್ರಿ.
ಹೌದು
ಇವತ್ತಿನವರೆಗೂ ನೀವು ಜನರ ಹೃದಯೊಳಗೆ ಉಳಿದಿದ್ರಿ, ಒಂಥರ ಹಾಡಿನ ಆಗಿರ್ಬೋದು, ತಮ್ಮ ಸಾಹಿತ್ಯ ಆಗಿರ್ಬೋದು.
ಹೌದು ಹೌದು ಹೌದು
ಇವತ್ತೂ ಬಹಳಷ್ಟು ಜನ ಜಾನಪದ ಕಲಾವಿದರು ಬಂದಿದ್ದಾರೆ, ಗಾಯಕರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ. ಇವತ್ತೂ ಭಾಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದೆಲ್ಲ ಟ್ರೋಲ್ ಆಗ್ತಿರ್ತದೆ, ನೋಡ್ತಿರ್ತೀವಿ.
ಹೌದು
ಅದಕ್ಕೆ ಈ ಹೊಸ ಪೀಳಿಗೆಗೆ ಅಂತ ಹೇಳಿದ್ರಲ್ಲ ಈಗ, ಅಂದ್ರೆ ಅವಾಗಿಂದು ಈಗಿಂದ, ಅಂದ್ರೆ ಅವಾಗಿನ ಒಂದು ಅವಧಿ ಒಂದು ಬೇರೆನೇ ಇತ್ತು.
ಹೌದು ಹೌದು.
ಬಟ್ ಈಗೇನು ಹಾಡ್ಲಿಕ್ಕತ್ತಲ್ಲ ಜಾನಪದ, ಅದಕ್ಕೆ ಇದಕ್ಕೆ ನಿಮ್ಗೆ ಒಂದು ಅವಧಿಯೊಳಗೆ ಮತ್ತು ಈಗಿನ ಅವಧಿಯೊಳಗೆ ಏನು ಸಹ ವ್ಯತ್ಯಾಸ ಇರ್ಬೋದು ನಿಮಗೇನೆ ಕಾಣ್ತದೆ ಹೆಂಗ?
ಹಾಂ, ವ್ಯತ್ಯಾಸ ಅಂತಂದ್ರೆ ಏನ್ರಿ, ನೀವೇ ಹೇಳಿದ್ರಿ ಅವಸರ ಅಪಘಾತಕ್ಕೆ ಮೂಲ ಅಂತ. ಅದ್ರ ಜೊತೆಗೆ ನಮ್ಮ ಕಾಲದಲ್ಲಿ ಮಾಧ್ಯಮಗಳು ಅಷ್ಟು ಪ್ರಖರ ಇರಲಿಲ್ಲ ರೀ. ಮಾಧ್ಯಮಗಳು ಇರಲೇ ಇಲ್ಲ ಅಂದರೂ ಅಡ್ಡಿ ಇಲ್ಲ ರೀ. ಅಂಥದ್ರಲ್ಲಿ ನಾವು ಕಟ್ಟೆಯಿಂದ ಕಟ್ಟೆ, ಕಟ್ಟೆಯಿಂದ ಕಟ್ಟೆ ಏರಿ ಬೆಟ್ಟಕ್ಕೆ ಹೋಗಿರ್ತಕ್ಕಂಥವ್ರು. ಹಿಂಗಾಗಿ ನಾವು ಗಟ್ಟಿ ಉಳಿತಕ್ಕಂಥ ಕೆಲಸ ಮಾಡಿದೇವೆ ಹೊರತಾಗಿ ಇವತ್ತಿನ ಮಕ್ಕಳು ಮಾಧ್ಯಮದಲ್ಲಿ ಒಮ್ಮೆಲೆ ಪ್ರಕಾಶಮಾನವಾಗಿ ಒಮ್ಮೆಲೆ ಮುಳುಗ್ತಾರಲ್ಲ, ಅದು ಕಷ್ಟ. ಒಮ್ಮೆಲೆ ಮುಳುಗಿ ಒಮ್ಮೆಲೆ ಪ್ರಕಾಶಮಾನ ಆಗತಕ್ಕಂಥ ಕೆಲಸ ಮಾಡಬೇಡ್ರಿ, ಪರ್ಮನೆಂಟ್ ಉಳಿತಕ್ಕಂಥ ಕೆಲಸವನ್ನು ನೀವು ಮಾಡ್ರಿ ಅಂತಕ್ಕಂಥದ್ದನ್ನು ನಾ ಕಳ್ಕಳಿಯಿಂದ ಹೇಳ್ತೇನೆ.
ಅದೇ ಒಂದು ಮಾತು ಆಗ ನಾವು ಕೇಳೋ ಮುಂದೆ ಹೇಳಿದ್ರು ಅಂತ, ಅಂದ್ರೆ ಒಂದು ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರಲ್ಲ, ಅದೊಂದು ಸಂತೋಷ ಅಂತ ನಿಮ್ಗೆ.
ಹಾಂ,
ಅದು ಭಾಳ ಹೃದಯ ಶ್ರೀಮಂತಿಕೆನೇ ಅನ್ಬೇಕು. ಅಂದ್ರೆ ಆ ಪರಂಪರೆ ಉಳಿಸ್ಕೊಂಡು ಹೊಂಟಿದಾರಲ್ಲ, ಅದು ಈಗಿನ ಪೀಳಿಗೆ ಬಹುಶಃ ಕಲಾವಿದರು.
ಹೌದು ರೀ. ಇನ್ನೊಂದು, ಇವತ್ತಿನ ಮಕ್ಕಳು ಏನೇ ಬರೀಲಿ ಮೊದಲು ಬರೀತಾರೆ ಅಂತಕ್ಕಂಥದ್ದು ಸಂತೋಷ. ಅವರು ಹಾಡವನ್ನು ಬರೀತಾರೆ, ಬರೀಲಿಕ್ಕೆ ಬರುತ್ತೆ ಅಂತ ಹೇಳಿ ನನಗೆ ಯಾಕೆ ಸಂತೋಷ ಆಗ್ತೈತೆ ಅಂದ್ರೆ, 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ, ವಚನ ಪರಂಪರೆ 12ನೇ ಶತಮಾನದಲ್ಲಿ ಬಂದಿರೋದನ್ನು ನೀವು ಕಂಡಿದ್ದೀರಿ, ಕೇಳಿದ್ದೀರಿ, ನೋಡಿದ್ದೀರಿ. ಅದ್ರ ಜೊತೆಗೆ ಇವತ್ತು 21ನೇ ಶತಮಾನ ಅದೇ ಉಲ್ಟಾಪಲ್ಟಾ ತಿರ್ಗಮರಗಾಗಿದ್ದೀರಿ. ಇವತ್ತು ಜನಪದ ಸಂಸ್ಕೃತಿ, ಜನಪದವನ್ನು ಜನ ತಮ್ಮದನ್ನಾಗಿಸ್ಕೊಂಡಿದ್ದಾರೆ. ಜನಪದವನ್ನು ಉಳಿಸಲಿಕ್ಕೆ, ಬಳಸಲಿಕ್ಕೆ, ಬೆಳೆಸಲಿಕ್ಕೆ ಸದ್ಯ ಪ್ರಯತ್ನ ನಡೀತಾ ಇದೆ. ಜನಪದದಲ್ಲಿ ಎಲ್ಲ ವ್ಯವಹಾರಗಳು ನಡೀತಾ ಇರೋದ್ರಿಂದ ಜನಪದದಲ್ಲಿ ತಾವು ಏನು ಹೇಳಬೇಕು, ಯಾವ ವಿಷಯವನ್ನು ಹೇಳಬೇಕು ಅನ್ನೋದನ್ನು ಜನಪದ ಮುಖಾಂತರನೇ ಹೇಳ್ತಕ್ಕಂಥ ಈ ಟೈಮ್ನಲ್ಲಿ ಇವತ್ತು ಮಕ್ಕಳು ಯಾವ ವಯಸ್ಸಿನವ್ರು ಇರ್ತಾರೋ ಆ ವಯಸ್ಸಿನವರಿಗೆ ಆಯಾ ಭಾವನೆಗಳಿರ್ತಾವೆ. ಇವತ್ತಿನ ಮಕ್ಕಳು ಪ್ರೀತಿ ಪ್ರೇಮ ವ್ಯಕ್ತ ಮಾಡೋದ್ರಲ್ಲಿ ಏನು ಆಶ್ಚರ್ಯ ಏನಲ್ಲ, ಅದು ಕೆಟ್ಟನೂ ಅಲ್ಲ. ಯಾಕಂತಂದ್ರೆ ನಾವು ಕೂಡ ಆ ಕಾಲಘಟ್ಟವನ್ನು ದಾಟಿ ಬಂದವರು, ನಾವು ಕೂಡ ಪ್ರೀತಿ ಪ್ರೇಮವನ್ನು ನೋಡಿರ್ತಕ್ಕಂಥವ್ರು. ಇವತ್ತಿನ ಮಕ್ಕಳು ಚೂರು ಎಕ್ಸಾಗ್ರೇಷನ್, ಅದನ್ನು ಅತಿ ಮಾಡ್ತಾರಲ್ಲ, ಆ ಅತಿ ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡಿ ವ್ಯಕ್ತ ಮಾಡೋದನ್ನು ಭಾವನೆಗಳ ಮುಖಾಂತರ ತೋರಿಸ್ರಿ, ಆ ಶಬ್ದಗಳ ಮುಖಾಂತರ ತೋರಿಸಿ ಇವತ್ತಿನ ಒಂದು ವಾತಾವರಣವನ್ನು ಕಲುಷಿತ ಮಾಡಬೇಡ್ರಿ ಅಂತಕ್ಕಂಥದ್ದಷ್ಟೇ ನನ್ನ ಕಳಕಳಿ.
ಜನಪದ ಪರಂಪರೆ ಮತ್ತು ಜನಪದ ಜೀವನ ಏನದಲ್ಲ, ಇಲ್ಲಿ ಒಂದು ದೊಡ್ಡ ಅಂತರ ಕಂದಕ ನಿರ್ಮಾಣ ಆಗಿದೆ.
ಹೌದು.
ಈ ಕಾರ್ಪೊರೇಟ್ ಪಟ್ಟಣಗಳು ಮತ್ತು ಹಳ್ಳಿಗಳು ಇವು ಎರಡನ್ನೂ ನಾವು ತೆಗೆದುಕೊಂಡಾಗ ಈ ಜನಪದ ಪರಂಪರೆ, ಜನಪದ ಜೀವನ ಶೈಲಿ ಇವೆಲ್ಲ ಪಟ್ಟಣಗಳಲ್ಲಿ ಏನೂ ಒಂದು 1% ಕೂಡ ಕಾಣಸಿಗುವುದಿಲ್ಲ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ, ಈ ಕಾರ್ಪೊರೇಟ್ ವಲಯದಲ್ಲಿ. ಹಳ್ಳಿಗಳಲ್ಲಿ ಮಾತ್ರ ಜೀವಂತ. ಈ ಕಂದಕವನ್ನು ತೆಗೆದು, ಅಂದ್ರೆ ಈ ಗ್ಯಾಪನ್ನು ಹೋಗಲಾಡಿಸಿ ಒಂದು ಸೇತುವೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಬೇಕಂತ ನಮಗನಿಸುತ್ತೆ?
ಮೊದಲನೇದಾಗಿ ನಾನು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತಂದರೆ, ಇವತ್ತು ಕಾರ್ಪೊರೇಟ್ ವಲಯಗಳು, ಪಟ್ಟಣಗಳು, ಆ ಪಟ್ಟಣಗಳಲ್ಲಿ ಇರ್ತಕ್ಕಂಥ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸಂಖ್ಯೆ ಕಡಿಮೆ ಇದೆ ರೀ. ಹಳ್ಳಿಗಳಿಂದಲೇ ಅಲ್ಲಿ ವಲಸೆ ಹೋಗಿರ್ತಕ್ಕಂಥವ್ರು ಹೆಚ್ಚು ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥವ್ರು ತಾವು ನೋಡಿದ್ದೀರಿ, ಅದು ಅನುಭವಿಸಿದ್ದೀರಿ. ಹೀಗಾಗಿ ನನಗನ್ಸುತ್ತೆ ರೀ, ಹಳ್ಳಿಗಳ ತಮ್ಮ ಜೀವನವನ್ನು ಒಂಚೂರು ಅದು ಬದಿಗಿಟ್ಟು ಅಲ್ಲಿಯ ಜೀವನಕ್ಕೆ ಹೆಚ್ಚು ಒಗ್ಗಲಿಕ್ಕೆ ಪ್ರಯತ್ನ ಮಾಡ್ತಾರೇನೋ ಅಂತ ನನ್ನ ಅನಿಸಿಕೆ. ಇನ್ನೊಂದು, ಅಲ್ಲಿ ಜೀವನ ಅವ್ರಿಗೊಂಚೂರು ಒಂದಿಷ್ಟು ಸಂತೋಷ ಕೊಟ್ಟಿದೆ ರೀ, ಅದು ಆನಂದ ಕೊಟ್ಟಿದೆ. ಅದು ಪರ್ಮನೆಂಟ್ ಅಲ್ಲ ಅನ್ನೋದು ಅವ್ರಿಗೆ ಆಗೋದ್ರೊಳಗಾಗಿ ಜೀವನ ಹೋಗಿರುತ್ತೆ ರೀ, ಬದುಕೇ ಹೋಗಿರುತ್ತೆ. ಆ ಬದುಕು ಹೋಗೋದಕ್ಕಿಂತ ಮುಂಚೆ ಸತ್ಯವನ್ನ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಒಂದು ಪರಂಪರೆ, ನಿಮ್ಮ ಸಂಸ್ಕೃತಿ, ನಿಮ್ಮ ಸಂಸ್ಕಾರನೇ ಕೊನೆ ತನಕ ಇರ್ತಕ್ಕಂಥದ್ದು, ಕೊನೆ ತನಕ ಕಾಪಾಡ್ತಕ್ಕಂಥದ್ದು ಅಂತ ಅವ್ರಿಗೆ ಗೊತ್ತಾಗಬೇಕಾದ್ರೆ ನಾವೊಂದಿಷ್ಟು ಕಲಾವಿದರು ಅದಕ್ಕೆ ಕೆಲವೊಂದು ಕಾರ್ಯಾಗಾರಗಳನ್ನ ಮಾಡಬೇಕು, ಇಲ್ಲ ಕಾರ್ಯಕ್ರಮಗಳನ್ನ ಮಾಡಬೇಕು. ಅದ್ರ ಮುಖಾಂತರ ಆ ಕಾರ್ಯಕ್ರಮಗಳು ಒಂದಿಷ್ಟು ಎದೆಗೆ ಹತ್ತತಕ್ಕಂಥ, ಇಮ್ಮಿಡಿಯೇಟ್ ಆಗಿ ಅದು ಅವರು ಒಪ್ಕೊಳ್ತಕ್ಕಂಥ ರೀತಿಯಲ್ಲಿ ನಾವು ಆ ಕಾರ್ಯಕ್ರಮಗಳನ್ನ ರೂಪ ಮಾಡಿದ್ರೆ ಒಂದಿಷ್ಟು ಸಕ್ಸಸ್ ಆಗ್ತೇವೆ ಅಂತ ನನ್ನ ಅನಿಸಿಕೆ.
ಸರಿ ಇದೆ.
ನಮಸ್ತೆ, ನಮಸ್ತೆ.
ಓಕೆ, ಇಷ್ಟೊತ್ತು ಗುರುರಾಜ್ ಹೊಸಕೋಟೆ ಅವರ ಮಾತನ್ನು ಕೇಳಿದೆ, ಭಾಳ ಖುಷಿ ಆಯಿತು. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.